ಸ್ನೇಹಿತರೆ, ಚಂದನ್ ಶೆಟ್ಟಿ ಮತ್ತು ನಿವೇದಿತಾ ಗೌಡ ಅವರ ಡಿವೋರ್ಸ್ಗೆ ಕಾರಣವನ್ನು ಬಿಚ್ಚಿಟ್ಟ ಚಂದನ್ ಶೆಟ್ಟಿಯ ಆಪ್ತ ಸ್ನೇಹಿತರಾದಂಥ ಮತ್ತು ಅವರ ಒಂದು ಸಿನಿಮಾದ ನಿರ್ದೇಶಕರಾದಂಥ, ಪ್ರೊಡ್ಯೂಸರ್ ಆದಂಥ ನವರಸನ್ ಅವರು ಆ ಒಂದು ಡಿವೋರ್ಸ್ ಕಾರಣವನ್ನು ಬಿಚ್ಚಿಟ್ಟಿದ್ದಾರೆ. ಬನ್ನಿ ಸ್ನೇಹಿತರೆ, ಏನು ಅಂತ ಈ ಒಂದು ವಿಡಿಯೋದಲ್ಲಿ ನಾವು ತಿಳಿದುಕೊಳ್ಳೋಣ. ಈ ಇವ್- ಇದೀಗ ಬಂದಿರತಕ್ಕಂಥ ಸುದ್ದಿ ಪ್ರಕಾರ, ಚಂದನ್ ಶೆಟ್ಟಿ ಅವರ ಆಪ್ತ ಸ- ಸ್ನೇಹಿತರಾದಂಥ ನವರಸನ್ ಅವರು ಹೇಳು ಹೇಳುತ್ತಿರುವ ಪ್ರಕಾರ, ಅವರು ಬಂದ್ಬಿಟ್ಟು ಸಿನಿಮಾ ಸೆಟ್ ಒಳಗಡೆ ತುಂಬಾನೇ ಚೆನ್ನಾಗಿದ್ರಂತೆ. ಸಿನಿಮಾ ಕಂಪ್ಲೀಟ್ ಆಗೋರ್ಗು ತುಂಬಾನೇ ಚೆನ್ನಾಗಿದ್ರಂತೆ. ಯಾವುದೇ ಒಂದು ಜಗಳ ಆಡ್ತಾ ಇರ್ಲಿಲ್ಲಂತೆ. ಸಿನಿಮಾ ಸೆಟ್ ಒಳಗಡೆ ಒಬ್ಬರನ್ನ ಒಬ್ರು ಬಿಟ್ಟು ಕೊಡ್ತಾ ಇರ್ಲಿಲ್ವಂತೆ. ಇಬ್ರು ತುಂಬಾ ಅಂದ್ರೆ ತುಂಬಾನೇ ಕ್ಲೋಸ್ ಆಗಿ ಇರ್ತಾ ಇದ್ರಂತೆ. ಅವ್ರಿಗೂ ಕೂಡ ಈ ಒಂದು ವಿಚಾರ ಬಂದ್ಬಿಟ್ಟು ಇದುವರೆಗೂ ಗೊತ್ತಿರ್ಲಿಲ್ಲ ಅಂತೆ. ಚಂದನ್ ಶೆಟ್ಟಿ ಅವರಾಗ್ಲಿ ಅಥವಾ ನಿವೇದಿತಾ ಗೌಡ ಅವರಾಗ್ಲಿ, ಯಾವುದೇ ಒಂದು ಕಾರಣಕ್ಕೂ ಕೂಡ ಅವರು ಎದುರುಗಡೆ ಈ ಒಂದು ವಿಷಯವನ್ನ ಯಾವುದೇ ಟೈಮ್ನಲ್ಲೂ ಹಂಚಿಕೊಂಡಿರ್ಲಿಲ್ವಂತೆ. ಇವ್ರಿಗೂ ಕೂಡ ಇದೊಂದು ಆಶ್ಚರ್ಯ ಆಗಿಬಿಟ್ಟಿದೆ ಅಂತೆ, ತುಂಬಾನೇ ಶಾಕ್ ಆಗಿದೆ ಅಂತೆ. ಇವರು ಕೂಡ ಚಂದನ್ ಅವರ ಆಪ್ತ ಸ್ನೇಹಿತರಾದಂಥ ನವರಸನ್ ಅವರು ಕೂಡ, ಅವರ ಸಿನಿಮಾ ಪ್ರೊಡ್ಯೂಸರ್ ಅವರು ಕೂಡ ಇವಾಗ ಟಿವಿಯಲ್ಲಿ ಬಂದಾಗ್ಲೇನೆ ಅವ್ರಿಗೂ ಕೂಡ ಗೊತ್ತಾಗಿದೆ ಅಂತೆ ಈ ಒಂದು ಡಿವೋರ್ಸ್ನ ವಿಚಾರ. ಅವರು ಕೂಡ ಹೇಳ್ತಾ ಇದ್ದಾರೆ, ಅವ್ರ ಮಧ್ಯೆ ಯಾವುದೇ ರೀತಿ ಜಗಳ ಇಲ್ಲ, ಏನೂ ಇಲ್ಲ, ಇಬ್ರು ತುಂಬಾನೇ ಅನ್ಯೋನ್ಯತೆಯಿಂದ ಇರ್ತಾ ಇದ್ರು, ಒಬ್ರನ್ನ ಒಬ್ರು ಯಾವುದೇ ಕಾರಣಕ್ಕೂ ಬಿಟ್ಟು ಕೊಡ್ತಾ ಇರಲಿಲ್ಲ. ನಮ್ಮ ಸಿನಿಮಾ ಪ್ರಮೋಷನ್ ಕೂಡ ತುಂಬಾನೇ ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ, ಸಿನಿಮಾದಲ್ಲಿ ತುಂಬಾನೇ ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ. ಆದರೆ ಈ ಒಂದು ವಿಷಯ ಬಂದ್ಬಿಟ್ಟು ನಮಗೂ ಕೂಡ ಗೊತ್ತಿರಲಿಲ್ಲ ಅಂತ ಹೇಳಿದ್ದಾರೆ. ಸ್ನೇಹಿತರೆ, ಇದರ ಬಗ್ಗೆ ನಿಮ್ಮ ಒಂದು ಅನಿಸಿಕೆಯನ್ನ ಕಾಮೆಂಟ್ ಮಾಡಿ, ಹಾಗೆ ಲೈಕ್ ಮಾಡಿ.